Preview, preview.
ಮಾಹಿತಿ ಇರುವ ಹಾಗೆ ಇವತ್ತು ಇಡೀ ರಾಜ್ಯದಲ್ಲಿ ವಕ್ಫ್ ಬೋರ್ಡ್ ಏನು ಅವಾಂತರ ನಡೀತಾ ಇದೆ. ರಾಜ್ಯದಲ್ಲಿ ರೈತರು, ಮಠಮಾನ್ಯಗಳು ಗೊಂದಲಕ್ಕೆ, ಅವರ ಪಹಣಿಗಳಲ್ಲಿ ವಕ್ಫ್ ಬೋರ್ಡ್ ಬರುವುದು, ಅದರಿಂದ ಗೊಂದಲಕ್ಕೆ, ಸಮಸ್ಯೆಗಳಿಗೆ ಈಡಾಗ್ತಾ ಇದ್ದಾರೆ. ಅದರ ಹಿನ್ನೆಲೆಯಲ್ಲಿ ಹಲವಾರು ಹೋರಾಟಗಳು ಕೂಡ ನಡೀತಾ ಇದೆ. ಭಾರತೀಯ ಜನತಾ ಪಾರ್ಟಿಯ ಮೂರು ತಂಡಗಳು ಇಡೀ ರಾಜ್ಯದಲ್ಲಿ ಪ್ರವಾಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಬಿ.ವೈ.ವಿಜಯೇಂದ್ರ ರವರ ನೇತೃತ್ವದಲ್ಲಿ ನಮ್ಮ ಕೇಂದ್ರದ ಸಚಿವರಾದಂಥ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿಜಿಯವರು, ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಪ್ರಸಕ್ತ ಸಂಸದರಾದಂಥ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ಜಿಯವರು, ಅದೇ ರೀತಿ ಮಾಜಿ ಸಚಿವರಾದಂಥ ಸಿ ಎಚ್ ಅಶ್ವಥ್ ನಾರಾಯಣ್ ಅವರು, ಮಾಜಿ ಶಾಸಕರು ಹಾಗೂ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಪಿ ರಾಜೀವ್ ಅವರು, ಮಾಜಿ ಎಮ್ ಎಲ್ ಸಿಗಳಾದಂಥ ಅರುಣ್ ಶಾಪೂರ್ ಅವರು, ನಮ್ಮ ರಾಜ್ಯದ ಕಾರ್ಯದರ್ಶಿಗಳಾದಂಥ ಶರಣು ತಳ್ಳಿಕೆರೆಯವರು, ಅದೇ ರೀತಿ ನಮ್ಮ ಮಾಜಿ ಕೇಂದ್ರದ ಸಚಿವರು, ಮಾಜಿ ಸಂಸದರಾದಂಥ ಸನ್ಮಾನ್ಯ ಶ್ರೀ ಭಗವಂತ ಖೂಬಾಜಿ ಅವರು, ನಮ್ಮ ಶಾಸಕರುಗಳಾದಂಥ ರಾಜ್ಯದ ಕಾರ್ಯದರ್ಶಿಗಳಾದಂಥ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು, ಸಿದ್ದು ಪಾಟೀಲ್ ಅವರು, ಹುಮನಾಬಾದಿನ ಶಾಸಕರಾದಂಥ ಮಾನ್ಯ ಸಿದ್ದು ಪಾಟೀಲ್ ಅವರು, ಬಸವ ಕಲ್ಯಾಣ ಶಾಸಕರಾದಂಥ ಶರಣು ಸಲಗರ್ ಅವರು, ಮಾಜಿ ಸಚಿವರು ಹಾಗೂ ಹಿರಿಯ ನಮ್ಮ ಶಾಸಕರಾದಂಥ ಸನ್ಮಾನ್ಯ ಪ್ರಭು ಚೌಹಾಣ್ಜಿಯವರು, ಜಿಲ್ಲಾ ಜಿಲ್ಲೆಯ ಎಲ್ಲ ನಾಯಕರುಗಳು ಈ ಕಾರ್ಯಕ್ಕೆ ಈ ನಾಳೆ ನಡೆಯುವಂಥ ಹೋರಾಟದಲ್ಲಿ ಭಾಗಿಯಾಗಲಿದ್ದಾರೆ. ಬೆಳಿಗ್ಗೆ ಹತ್ತು ಗಂಟೆಗೆ ಗಾಂಧಿಗಂಜಿನ ಬಸವೇಶ್ವರ ದೇವಸ್ಥಾನದಲ್ಲಿ ಪೂಜೆಯನ್ನು ನೆರವೇರಿಸಿ ಹತ್ತು ಮೂವತ್ತು ಗಂಟೆಗೆ ಗಾಂಧಿಗಂಜಿನಲ್ಲಿಯೇ ಬೃಹತ್ ಪಬ್ಲಿಕ್ ಮೀಟಿಂಗನ್ನು, ಸಾರ್ವಜನಿಕ ಸಭೆಯನ್ನು, ಅದರಲ್ಲಿ ಭೂಮಿಯಲ್ಲಿ ಭೂಮಿಯನ್ನು ಕಳೆದುಕೊಂಡಂಥ ರೈತರು ಕೂಡ ಭಾಗಿಯಾಗಲಿದ್ದಾರೆ. ಸುಮಾರು ಹದಿನೈದು ಸಾವಿರ ಸಂಖ್ಯೆ ದೊಡ್ಡ ಕಾರ್ಯಕ್ರಮ ಇವತ್ತು ಗಾಂಧಿಗಂಜಿನಲ್ಲಿ ನಡಿಬೇಕಿದೆ. ಸಭೆ ನಂತರ ಗಾಂಧಿಗಂಜದಿಂದ ಸಾವಿರಾರು ಸಂಖ್ಯೆಯಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಗಾಂಧಿಗಂಜದಿಂದ ಬೊಮ್ಮಗೊಂಡೇಶ್ವರ ಚ ವೃತ್ತ, ಬಸವೇಶ್ವರ ವೃತ್ತ, ಅಲ್ಲಿಂದ ಜಿಲ್ಲಾಧಿಕಾರಿ ಕಚೇರಿಗೆ, ವಕ್ಫ್ ಬೋರ್ಡ್ ಕಚೇರಿಗೆ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮ ನಡೆಯಲಿದೆ. ಅದರಲ್ಲಿ ಎತ್ತಿನ ಗಾಡಿಗಳು, ರೈತರ ಪಹಣಿಗಳನ್ನು ಹಿಡ್ಕೊಂಡು ರೈತರು ಕೂಡ ಭಾಗವಹಿಸ್ತಾರೆ. ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ವಕ್ಫ್ ಬೋರ್ಡನ್ನು ಕಾನೂನು ಬಾಹಿರವಾಗಿ ರೈತರ ಪಹಣಿಗಳಲ್ಲಿ, ಮಠಮಾನ್ಯಗಳ ದಾಖಲಾತಿಗಳಲ್ಲಿ ಅಥವಾ ಸರ್ಕಾರಿ ಜಮೀನುಗಳಲ್ಲಿ ಸೇರಿಸಿದ್ದಾರೆ. ಅದನ್ನು ವಾಪಸ್ ತೆಗಿಬೇಕನ್ನುವಂಥ ಬೇಡಿಕೆಯನ್ನು ಇಟ್ಕೊಂಡು ಇವತ್ತು ವಕ್ಫ್ ಬೋರ್ಡ್ ಕಚೇರಿಗೆ ಮುತ್ತಿಗೆ, ವಕ್ಫ್ ಬೋರ್ಡ್ ಜಿಲ್ಲಾಧಿಕಾರಿ ಕಚೇರಿಯಲ್ಲೇ ವಕ್ಫ್ ಬೋರ್ಡ್ ಕಚೇರಿ ಇದೆ, ಅದಕ್ಕೆ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮ ನಡಿಬೇಕಾಗಿದೆ.